ಎಲ್ಲರಿಗೂ ನಮಸ್ಕಾರ. ಮಾಹಿತಿ ಮನೆ ಕನ್ನಡ ಯೂಸ್ಫುಲ್ ಟಿಪ್ಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನವರಾತ್ರಿ ಈ ವರ್ಷ ಯಾವ ದಿನದಂದು ಆರಂಭ ಆಗ್ತಾ ಇದೆ, ಜೊತೆಗೆ ಯಾವ ದಿನದಂದು ಮುಕ್ತಾಯ ಆಗ್ತಾ ಇದೆ, ದುರ್ಗಾಷ್ಟಮಿ ಮತ್ತು ವಿಜಯದಶಮಿ ಹಾಗೂ ಆಯುಧ ಪೂಜೆಯನ್ನ ಯಾವ ದಿನದಂದು ಆಚರಣೆ ಮಾಡಬೇಕು, ಯಾವ ದಿನದಂದು ಕಳಶ ಸ್ಥಾಪನೆ ಮಾಡಬೇಕು ಮತ್ತು ಯಾವ ದಿನದಂದು ವಿಸರ್ಜನೆ ಮಾಡಬೇಕು, ಹಾಗೂ ನವರಾತ್ರಿಯ ಒಂಬತ್ತು ದಿನದಂದು ಯಾವ ದೇವಿಯನ್ನ ಪೂಜೆ ಮಾಡಬೇಕು ಹಾಗೂ ಆ ದಿನದಂದು ಆ ದೇವಿಯನ್ನ ಪೂಜೆ ಮಾಡುವುದರ ಮಹತ್ವವನ್ನ ಮತ್ತು ಆ ದೇವಿಯ ಇಷ್ಟದ ಬಣ್ಣವನ್ನ ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತಾ ಇದ್ದೀವಿ. ಈ ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡೋದ್ರ ಮೂಲಕ ನೀವು ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ಹಾಗಾದ್ರೆ ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವು ಇದೇ ಮೊದಲು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಒಂದು ವರ್ಷದಲ್ಲಿ ಪ್ರಮುಖವಾಗಿ ಎರಡು ನವರಾತ್ರಿಗಳು ಬರುತ್ತೆ. ಒಂದು ಚೈತ್ರ ನವರಾತ್ರಿ, ಇನ್ನೊಂದು ಶರದ್ ನವರಾತ್ರಿ. ನಮ್ಮ ಕರ್ನಾಟಕದ ಭಾಗದ ಜನರು ಹೆಚ್ಚಾಗಿ ಆಚರಣೆ ಮಾಡೋದು ಶರದ್ ನವರಾತ್ರಿ. ಅಂದರೆ ಒಂಬತ್ತು ಪ್ಲಸ್ ಒಂದು ದಿನ, ಒಟ್ಟು ಹತ್ತು ದಿನ ಈ ವಿಜಯದಶಮಿ ಅಥವಾ ನವರಾತ್ರಿಯ ಆಚರಣೆಯನ್ನ ಮಾಡುತ್ತೀವಿ. ನಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಹಬ್ಬವನ್ನ ಮೈಸೂರಿನಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಇನ್ನು ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಶರನ್ನವರಾತ್ರಿ ಯಾವ ದಿನಾಂಕದಂದು ಬಂದಿದೆ ಮತ್ತು ಯಾವ ದಿನಾಂಕದಂದು ಮುಕ್ತಾಯ ಆಗುತ್ತೆ ಅಂತ ತಿಳಿದುಕೊಳ್ಳೋಣ. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿವಸದಿಂದ ನವರಾತ್ರಿ ಆರಂಭವಾಗುತ್ತದೆ. ಮಹಾಲಯ ಅಮಾವಾಸ್ಯೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೊಂದನೆಯ ತಾರೀಕು ಭಾನುವಾರದಂದು ಬಂದಿದೆ. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೆಯ ದಿನದಿಂದ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ನವರಾತ್ರಿ ಆರಂಭವಾಗುತ್ತಿದೆ. ನವರಾತ್ರಿಯ ಮೊದಲನೆಯ ದಿನ ನಾವು ಕಳಶ ಸ್ಥಾಪನೆಯನ್ನ ಮಾಡಿ ಪೂಜೆಯನ್ನ ಪ್ರಾರಂಭಿಸಬೇಕು. ಈ ಮೊದಲ ದಿನದ ಪೂಜೆಗೆ ಘಟಸ್ಥಾಪನೆ ಅಂತಾನೂ ಕರಿತೀವಿ. ಇನ್ನು ನವರಾತ್ರಿಯ ಮೊದಲನೆಯ ದಿವಸ ಕಳಶ ಸ್ಥಾಪನೆ ಮಾಡುವಂಥವರು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರದ ದಿವಸದಂದು ಕಳಶ ಸ್ಥಾಪನೆಯನ್ನ ಆರಂಭಿಸಬೇಕಾಗುತ್ತದೆ. ಇನ್ನು ನವರಾತ್ರಿ ಅಂತ್ಯವಾಗುವುದು ಅಕ್ಟೋಬರ್ ಎರಡನೆಯ ತಾರೀಕು ಗುರುವಾರದ ದಿವಸ. ಇನ್ನು ನವರಾತ್ರಿಯಲ್ಲಿ ಮುಖ್ಯವಾಗಿ ಸರಸ್ವತಿ ಪೂಜೆ, ದುರ್ಗಾಷ್ಟಮಿ ಹಾಗೂ ಆಯುಧ ಪೂಜೆ ಮತ್ತು ವಿಜಯದಶಮಿ ಯಾವಾಗ ಅಂತ ತಿಳಿದುಕೊಳ್ಳೋಣ. ಹಾಗೆ ಯಾರೆಲ್ಲ ನವರಾತ್ರಿಯ ಪೂಜೆಯನ್ನ ಮೊದಲನೆಯ ದಿವಸದಿಂದ ಮಾಡುವುದಿಲ್ಲವೋ ಅಂಥವರು ಕೊನೆಯ ಐದು ದಿವಸ ಅಥವಾ ಕೊನೆಯ ಮೂರು ದಿವಸ ಪೂಜೆಯನ್ನ ಮಾಡುತ್ತಾರೆ. ಸರಸ್ವತಿ ಪೂಜೆ ದಿವಸ ಆರಂಭ ಮಾಡ್ತಾರೆ. ಕೆಲವೊಬ್ರು ದುರ್ಗಾಷ್ಟಮಿಯ ದಿನದಂದು ಪೂಜೆಯನ್ನ ಮಾಡ್ತಾರೆ. ದುರ್ಗಾಷ್ಟಮಿಯ ದಿನದ ಜೊತೆಯಾಗಿಯೇ ಸರಸ್ವತಿ ಪೂಜೆ ಎರಡನ್ನೂ ಕೂಡ ಒಟ್ಟಿಗೆ ಮಾಡುವವರು ಇದ್ದಾರೆ. ಇನ್ನು ದುರ್ಗಾಷ್ಟಮಿ ಈ ವರ್ಷ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಮಂಗಳವಾರದ ದಿನ ಬಂದಿದೆ. ಹಾಗೆ ಆಯುಧ ಪೂಜೆ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರದ ದಿವಸ ಬಂದಿದೆ. ಮನೆಯಲ್ಲಿ ಇರುವಂತಹ ವಾಹನಗಳನ್ನು ಹಾಗೂ ಅಂಗಡಿ ಮುಂಗಟ್ಟುಗಳನ್ನು ಹಾಗೆ ಮನೆಯಲ್ಲಿ ನೀವು ಬಳಸುವಂತಹ ಆಯುಧಗಳನ್ನ ಆವತ್ತಿನ ದಿವಸ ಪೂಜೆಯನ್ನ ಮಾಡಬೇಕಾಗುತ್ತದೆ. ಇನ್ನು ದಸರಾ ಹಬ್ಬ ಅಥವಾ ವಿಜಯದಶಮಿ ಅಕ್ಟೋಬರ್ ಎರಡನೇ ತಾರೀಕು ಗುರುವಾರದ ದಿವಸ ಬಂದಿದೆ. ಆದ್ದರಿಂದ ಗುರುವಾರದ ದಿನವೇ ವಿಜಯದಶಮಿಯನ್ನ ಆಚರಣೆ ಮಾಡಬೇಕು. ಅವತ್ತಿನ ದಿವಸದಂದು ಬನ್ನಿ ಹಬ್ಬ ಅಂತ ಕೂಡ ಕರೆಯುತ್ತಾರೆ. ಬನ್ನಿ ಮರದ ಪೂಜೆಯನ್ನ ಮಾಡಿ ಬನ್ನಿ ಪತ್ರೆಗಳನ್ನ ಮನೆಗೆ ತೆಗೆದುಕೊಂಡು ಬಂದು ನವರಾತ್ರಿ ಪೂಜೆಯನ್ನ ಅವತ್ತಿನ ದಿವಸ ಅಂತ್ಯಗೊಳಿಸಬೇಕು. ವಿಸರ್ಜನೆಯನ್ನ ಕೂಡ ಅವತ್ತಿನ ದಿವಸವೇ ಮಾಡಬೇಕು. ನವರಾತ್ರಿ ಪೂಜೆಯಲ್ಲಿ ಅಖಂಡ ದೀಪ ಬಹಳನೇ ಪ್ರಮುಖವಾದದ್ದು. ಒಂಬತ್ತು ದಿನದ ಪೂಜೆಗೆ ಒಂಬತ್ತು ದಿನದ ವಿಶೇಷವಾದ ಬಣ್ಣಗಳು ಕೂಡ ಇರುತ್ತದೆ. ಈ ಬಣ್ಣದೊಂದಿಗೆ ನಿಮ್ಮ ಮನೆಯನ್ನ ಅಲಂಕರಿಸುವುದರಿಂದ ಹಬ್ಬದ ಶಕ್ತಿ ಇನ್ನಷ್ಟು ಹೆಚ್ಚಾಗುತ್ತದೆ ಎಂಬ ನಂಬಿಕೆಯೂ ಕೂಡ ಇದೆ. ಇನ್ನು ಹಲವಾರು ಜನರು ಅಥವಾ ನವರಾತ್ರಿಯನ್ನ ಆಚರಣೆ ಮಾಡುವಂತವರು ಒಂಬತ್ತು ದಿನವೂ ಈ ಒಂಬತ್ತು ಬೇರೆ ಬೇರೆಯಾದ ಬಣ್ಣದ ಸೀರೆಗಳನ್ನ ದೇವಿಗೆ ಅಲಂಕಾರ ಮಾಡುವುದರ ಮೂಲಕವೂ ಕೂಡ ಇನ್ನೂ ಹೆಚ್ಚಿನ ಪೂಜೆಯ ಫಲವನ್ನು ಪಡೆದುಕೊಳ್ಳಬಹುದು. ಹಾಗಿದರೆ ಆ ಒಂಬತ್ತು ದಿನಗಳು ಯಾವ ಬಣ್ಣಗಳು ಎಂದು ತಿಳಿದುಕೊಳ್ಳೋಣ. ಇನ್ನು ಶರತ್ ನವರಾತ್ರಿ ದಿನ ಅಂದರೆ ಮೊದಲನೆಯ ದಿನ ಬಿಳಿ ಬಣ್ಣ. ಇದು ಶುದ್ಧತೆ, ಶಾಂತಿ ಮತ್ತು ಹೊಸ ಆರಂಭಗಳನ್ನ ಪ್ರತಿನಿಧಿಸುತ್ತದೆ. ಈ ದಿನವನ್ನು ಪರ್ವತಗಳ ಮಗಳು ಶೈಲಪುತ್ರಿ ದೇವಿಗೆ ಅರ್ಪಿಸಲಾಗಿದೆ. ಆದ್ದರಿಂದ ಆ ದಿನದಂದು ಶೈಲಪುತ್ರಿಯನ್ನ ಪೂಜಿಸಲಾಗುತ್ತದೆ. ಶೈಲಪುತ್ರಿಯ ಪೂಜೆಗೆ ಬಿಳಿ ಬಣ್ಣದ ಅಲಂಕಾರ ಅಥವಾ ದೇವಿಗೆ ಬಿಳಿ ಬಣ್ಣದ ಸೀರೆಯನ್ನ ಕೂಡ ಸಮರ್ಪಿಸಬಹುದಾಗಿದೆ. ಇನ್ನು ಎರಡನೆಯ ಶರತ್ ನವರಾತ್ರಿಯ ದಿನದ ಬಣ್ಣ ಕೆಂಪು. ಇದು ಪ್ರೀತಿ, ಉತ್ಸಾಹ ಮತ್ತು ಶಕ್ತಿಯನ್ನ ಸಂಕೇತಿಸುತ್ತದೆ. ಈ ದಿನದಂದು ಭಕ್ತರು ತಪಸ್ಸಿನ ದೇವತೆಯಾದ ಬ್ರಹ್ಮಚಾರಿಣಿ ದೇವಿಯನ್ನ ಪೂಜಿಸುತ್ತಾರೆ. ಈ ಬ್ರಹ್ಮಚಾರಿಣಿ ದೇವಿಯ ಪೂಜೆಯಲ್ಲಿ ಸಾಧ್ಯವಾದಷ್ಟು ಕೆಂಪು ಬಣ್ಣವನ್ನ ಬಳಸುವುದರಿಂದ, ದೇವಿಗೆ ಸಮರ್ಪಿಸುವುದರಿಂದ ಹೆಚ್ಚಿನ ಫಲಗಳು ದೊರೆಯುತ್ತದೆ. ಮೂರನೆಯ ದಿನ ರಾಯಲ್ ನೀಲಿ ಬಣ್ಣ. ಇದು ದೈವಿಕ ಶಕ್ತಿ ಮತ್ತು ಸ್ಥಿರತೆಯನ್ನ ಸೂಚಿಸುತ್ತದೆ. ಈ ದಿನವನ್ನ ಚಂದ್ರಘಟ ದೇವಿಗೆ ಸಮರ್ಪಿಸಲಾಗಿದೆ. ಹತ್ತು ತೋಳುಗಳನ್ನು ಮತ್ತು ಹಣೆಯ ಮೇಲೆ ಅರ್ಧ ಚಂದ್ರನನ್ನು ಹೊಂದಿದ ಸ್ವರೂಪದವಳಾದ ಚಂದ್ರಘಟ ದೇವಿಗೆ ಈ ದಿನದಂದು ನೀವು ಸಾಧ್ಯವಾದಷ್ಟು ನೀಲಿ ಬಣ್ಣವನ್ನ ಸಮರ್ಪಿಸುವುದರಿಂದ, ನೀಲಿ ಬಣ್ಣದ ಅಲಂಕಾರ ಅಥವಾ ಸೀರೆಗಳನ್ನ ಸಮರ್ಪಿಸುವುದರಿಂದ ದೇವಿಯ ಅನುಗ್ರಹವನ್ನ ಪಡೆದುಕೊಳ್ಳಬಹುದಾಗಿದೆ. ಇನ್ನು ನಾಲ್ಕನೆಯ ದಿನ ಹಳದಿ ಬಣ್ಣ. ಇದು ಉಲ್ಲಾಸ, ಸಂತೋಷ ಮತ್ತು ಹೊಸ ಆರಂಭಗಳನ್ನ ಸಂಕೇತಿಸುತ್ತದೆ. ಈ ದಿನವನ್ನ ಕುಷ್ಮಾಂಡ ದೇವಿಗೆ ಸಮರ್ಪಿಸಲಾಗಿದೆ. ಆದ್ದರಿಂದ ಈ ಕುಷ್ಮಾಂಡ ದೇವಿಯ ಪೂಜೆಯಲ್ಲಿ ಸಾಧ್ಯವಾದಷ್ಟು ಹಳದಿ ಬಣ್ಣದ ಅಲಂಕಾರವನ್ನ, ಸೀರೆಗಳನ್ನ ಸಮರ್ಪಿಸಬಹುದಾಗಿದೆ. ಇನ್ನು ಐದನೆಯ ದಿನ ಹಸಿರು ಬಣ್ಣ.
ಇದು ಸಾಮರಸ್ಯ, ಫಲವತ್ತತೆ ಮತ್ತು ಬೆಳವಣಿಗೆಯನ್ನ ಸೂಚಿಸುತ್ತದೆ. ಈ ದಿನದಂದು ಭಕ್ತರು ಕಾರ್ತಿಕೇಯನ ತಾಯಿಯಾದ ಸ್ಕಂದ ಮಾತಾ ದೇವಿಯನ್ನ ಪೂಜಿಸಲಾಗುತ್ತದೆ. ಈ ಸ್ಕಂದಮಾತಾ ದೇವಿಯ ಪೂಜೆಯಲ್ಲಿ ಸಾಧ್ಯವಾದಷ್ಟು ಹಸಿರು ಬಣ್ಣದ ಅಲಂಕಾರವನ್ನ ಅಥವಾ ಸೀರೆಗಳನ್ನ ದೇವಿಗೆ ಸಮರ್ಪಿಸುವುದರ ಮೂಲಕ ದೇವಿಯ ಆಶೀರ್ವಾದವನ್ನ ಪಡೆದುಕೊಳ್ಳಬಹುದಾಗಿದೆ. ಇನ್ನು ಆರನೆಯ ದಿನ ಬೂದು ಬಣ್ಣ. ಇದು ಶಕ್ತಿ ಮತ್ತು ಸಮತೋಲನವನ್ನ ಪ್ರತಿನಿಧಿಸುತ್ತದೆ. ಈ ದಿನವು ಶಕ್ತಿ ಮತ್ತು ಧೈರ್ಯದ ದೇವತೆ ಎಂದು ಕರೆಯಲ್ಪಡೆಯುವ ಕಾತ್ಯಾಯಿನಿ ದೇವಿಗೆ ಮೀಸಲಾಗಿದೆ. ಈ ಕಾತ್ಯಾಯಿನಿ ದೇವಿಗೆ ಬೂದು ಬಣ್ಣದ ಅಲಂಕಾರವನ್ನು ಮಾಡುವುದರಿಂದಲೂ ಇನ್ನೂ ಹೆಚ್ಚಿನ ಫಲಗಳು ದೊರೆಯುತ್ತದೆ. ಏಳನೆಯ ದಿನ ಕಿತ್ತಳೆ ಬಣ್ಣ. ಇದು ಶಕ್ತಿ, ಉತ್ಸಾಹ ಮತ್ತು ಉಷ್ಣತೆಯನ್ನ ಸೂಚಿಸುತ್ತದೆ. ಈ ದಿನವು ದುಷ್ಟಶಕ್ತಿಯನ್ನು ನಾಶ ಮಾಡುವ ದುರ್ಗಾ ದೇವಿಯ ಉಗ್ರ ರೂಪವಾದ ಕಾಳರಾತ್ರಿ ದೇವಿಯನ್ನ ಗೌರವಿಸಲಾಗುತ್ತದೆ. ಈ ಕಾಳರಾತ್ರಿ ದೇವಿಯ ಪೂಜೆಯ ದಿನದಂದು ಕಿತ್ತಳೆಯ ಬಣ್ಣವನ್ನ ಸಮರ್ಪಿಸಬೇಕು. ಇನ್ನು ಎಂಟನೆಯ ದಿನ ನವಿಲು ಹಸಿರು ಬಣ್ಣ. ಇದು ಸೌಂದರ್ಯ, ಅನುಗ್ರಹ ಮತ್ತು ಸಕಾರಾತ್ಮಕತೆಯನ್ನು ಸಂಕೇತಿಸುತ್ತದೆ. ಈ ದಿನದಂದು ಭಕ್ತರು ಮಹಾಗೌರಿ ದೇವಿಯನ್ನ ಪೂಜಿಸುತ್ತಾರೆ. ಇದು ಶುದ್ಧತೆ ಮತ್ತು ಪ್ರಶಾಂತತೆಯ ಸಂಕೇತವೂ ಆಗಿದೆ. ಮಹಾಗೌರಿ ದೇವಿಯ ಪೂಜೆಯಲ್ಲಿ ಹಸಿರು ಬಣ್ಣವನ್ನ ಸಮರ್ಪಿಸಬೇಕು. ಇನ್ನು ಕೊನೆಯ ದಿನ ಅಂದರೆ ನವರಾತ್ರಿ ಅಥವಾ ಒಂಬತ್ತನೆಯ ದಿನದಂದು ಗುಲಾಬಿ ಬಣ್ಣ. ಇದು ಪ್ರೀತಿ, ದಯೆ ಮತ್ತು ಸಾಮರಸ್ಯವನ್ನ ಪ್ರತಿನಿಧಿಸುತ್ತದೆ. ಈ ದಿನವನ್ನು ದೇವಿ ಸಿದ್ಧಿದಾತ್ರಿಗೆ ಸಮರ್ಪಿಸಲಾಗಿದೆ. ಸಿದ್ಧಿದಾತ್ರಿಯನ್ನ ಪೂಜಿಸುವ ಭಕ್ತರಿಗೆ ಬುದ್ಧಿವಂತಿಕೆ ಮತ್ತು ಯಶಸ್ಸನ್ನ ನೀಡುತ್ತಾಳೆ. ಹಾಗಾಗಿ ಈ ದಿನ ಸಿದ್ಧಿದಾತ್ರಿ ದೇವಿಯ ಪೂಜೆಯಲ್ಲಿ ಗುಲಾಬಿ ಬಣ್ಣಗಳನ್ನ ಸಾಕಷ್ಟು ಬಳಸಿಕೊಂಡು ಪೂಜೆ ಮಾಡುವುದರಿಂದ ನಮಗೆ ಶುಭ ಫಲಗಳನ್ನು ದುರ್ಗಾದೇವಿಯು ನೀಡುತ್ತಾಳೆ ಎಂಬ ನಂಬಿಕೆಯೂ ಇದೆ. ಇನ್ನು ಈ ಒಂಬತ್ತು ದಿನಗಳಲ್ಲೂ ಬೇರೆ ಬೇರೆ ಮೇಲೆ ತಿಳಿಸಿದಂತಹ ಬಣ್ಣಗಳನ್ನ ಬಳಸಿಕೊಂಡು ಮನೆಯ ಅಲಂಕಾರ ಹಾಗೂ ದೇವಿಯ ಅಲಂಕಾರವನ್ನು ಮಾಡುವುದರ ಮೂಲಕ ಪೂಜೆಯ ಸಂಪೂರ್ಣ ಫಲಗಳನ್ನು ನಾವು ಪಡೆದುಕೊಳ್ಳಬಹುದಾಗಿದೆ. ಈ ವಿಡಿಯೋದಲ್ಲಿ ನವರಾತ್ರಿ ಯಾವಾಗ ಪ್ರಾರಂಭ ಮತ್ತು ಯಾವಾಗ ಅಂತ್ಯಗೊಳ್ಳುತ್ತದೆ ಹಾಗೂ ದುರ್ಗಾಷ್ಟಮಿ ಮತ್ತು vijayadashami puja ಯನ್ನು ಯಾವ ದಿನದಂದು ಮಾಡಲಾಗುತ್ತದೆ ಹಾಗೂ ಯಾವ ದಿನದಂದು ಯಾವ ಬಣ್ಣಗಳು ಶ್ರೇಷ್ಠ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಚಾನೆಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.